ನಗುವ ನನ್ನ ಪ್ರೀತಿ ಚೆಲುವೆ, ಎಷ್ಟು ಮುದ್ದಾಗಿ ಇರುವೆ. ನಲಿವ ನನ್ನ ಪ್ರೀತಿ ಚೆಲುವೆ, ಎಷ್ಟು ಮುದ್ದಾಗಿ ಇರುವೆ. ನನಗೆ ನಿನ್ನ ಮೇಲೆ ಒಲವು, ಅದುವೇ ನಿನ್ನ ಮೇಲೆ ಲವ್. ನಗುವ ನನ್ನ ಪ್ರೀತಿ ಚೆಲುವೆ, ಒಲವೋ ಚಲುವೋ, ಒಲವೋ ಚಲುವೋ. ಇರುವೆ ನನ್ನ ಹೃದಯದಲ್ಲೇ, ಇರುವೆ ನನ್ನ ಮನಸ್ಸಿನಲ್ಲೇ, ಇರುವೆ ನನ್ನ ಹೃದಯದಲ್ಲೇ, ಇರುವೆ ನನ್ನ ಮನಸ್ಸಿನಲ್ಲೇ. ಪ್ರೀತಿಯ ಬಲೆಯಲ್ಲಿ ಸಿಲುಕಿದೆ ನಾನು ನಿಜವಾಗಿ ನಿನಗಾಗಿ, ನಿಜವಾಗಿ ನಿನಗಾಗಿ. ನಗುವ ನನ್ನ ಪ್ರೀತಿ ಚೆಲುವೆ, ಎಷ್ಟು ಮುದ್ದಾಗಿ ಇರುವೆ. ನಗುವ ನನ್ನ ಪ್ರೀತಿ ಚೆಲುವೆ. ನನ್ನ ಹೃದಯ ನೀ ಸೇರಲೆಂದೇ ಕನಸು ನೂರಾರು ಉಂಟೆ. ನನ್ನ ಹೃದಯ ನೀ ಸೇರಲೆಂದೇ ಕನಸು ನೂರಾರು ಉಂಟೆ. ಕನಸಲಿ ಮನಸದೆ ನನ್ನ ಪ್ರೀತಿ ಗೆದ್ದೆ ನಿಜವಾಗಿ ನಿಜವಾಗಿ. ನೆನಸದೆ ಮನಸಲಿ ನನ್ನ ಪ್ರೀತಿ ಗೆದ್ದೆ ನಿಜವಾಗಿ ಸೊಗಸಾಗಿ. ನಗುವ ನನ್ನ ಪ್ರೀತಿ ಚೆಲುವೆ, ಎಷ್ಟು ಮುದ್ದಾಗಿ ಇರುವೆ. ಅದುವೇ ನಿನ್ನ ಮೇಲೆ ಲವ್, ನಿನಗೆ ನನ್ನ ಮೇಲೆ ಒಲವು. ನಗುವ ನನ್ನ ಪ್ರೀತಿ ಚೆಲುವೆ, ಒಲವು ಚಲವು, ಒಲವೋ ಚಲವೋ. ಪ್ರೀತಿ ಹೇಗೆ ಹುಟ್ಟುತಂತ ಯಾರಿಗೆ ಗೊತ್ತಿದೆಯಂತೆ?
ಪ್ರೀತಿ ಹೇಗುಟ್ಟುತಂತ ಯಾರಿಗೆ ಗೊತ್ತಿದೆಯಂತೆ? ಪ್ರೀತಿಯ ಮಾಡಿ ಮದುವೆ ಆದ ಮೇಲೆ ಕೊನೆವರೆಗೂ ಇರಬೇಕು. ಪ್ರೀತಿ ಮಾಡಿ ಮದುವೆ ಆದ ಮೇಲೆ ಕೊನೆವರೆಗೂ ಇರಬೇಕು, ಕೊನೆವರೆಗೂ ಇರಬೇಕು. ನಗುವ ನನ್ನ ಪ್ರೀತಿ ಚೆಲುವೆ, ಎಷ್ಟು ಮುದ್ದಾಗಿ ಇರುವೆ, ನನಗೆ ನಿನ್ನ ಮೇಲೆ ಲವ್, ಅದುವೇ ನಿನ್ನ ಮೇಲೆ ಲವ್. ನಗುವ ನನ್ನ ಪ್ರೀತಿ ಚೆಲುವೆ, ಒಲವು ಒಲವು.